ಗೆ ಸ್ವಾಗತ. ಸೀತಾರಾಮ ಸೀರಿಯಲ್ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಇಲ್ಲಿ ಸಿಹಿ ಸ್ಕೂಲ್ ಫಂಕ್ಷನ್ ಇರುತ್ತೆ. ಸೀತಾಗಂತೂ ಸಿಹಿ ಸ್ಕೂಲ್ ಅಂದರೆ ತುಂಬ ಇಷ್ಟ. ಹೇಗಾದರೂ ಮಾಡಿ ರಾಮ್ ಸೀತಾನಲ್ಲಿ ಕರ್ಕೊಂಡು ಹೋಗುವಂಥ ಸಂದರ್ಭ ಬಂದೇ ಬಿಡುತ್ತೆ. ಯಾಕಂದರೆ ಸಿಹಿ ಸ್ಕೂಲ್ ಫಂಕ್ಷನ್ಗೆ ಯಾವಾಗಲೂ ರಾಮ್ ಆಗಿರಲಿ ಸೀತಾ ಆಗಿರಲಿ ಬಿಟ್ಟಿರೋದಿಲ್ಲ. ಎಂಥ ಪರಿಸ್ಥಿತಿಯಲ್ಲೂ ಕೂಡ ಅವ್ಳ ಫಂಕ್ಷನ್ಗೆ ಬಂದೇ ಹೋಗಿರ್ತಾಳೆ ಸೀತಾ. ಹೀಗಾಗಿ ಇವತ್ತು ಸೀತನ ಸ್ಕೂಲ್ ಫಂಕ್ಷನ್ ಇದೆ ಅಂತ ರಾಮು ಅಲ್ಲಿಗೆ ಕರ್ಕೊಂಡು ಹೋದರೆ ಮನೆಯಲ್ಲಿ ದೊಡ್ಡ ರಾದ್ಧಾಂತನ ಆಗ್ತಾ ಇರುತ್ತೆ. ಯಾಕಂದ್ರೆ ಸೀತಾಗೆ ತನ್ನ ಮಗಳು ಸತ್ತಿರೋದು ಗೊತ್ತಿರೋಲ್ಲ. ಇಲ್ಲೆಲ್ಲರೂ ಕೂಡ ಸೀತಾ ಬಂದಿರ್ತಾಳೆ ಸ್ಕೂಲ್ಗೆ. ಇಲ್ಲಿ ಸಿಹಿ ಮುಖವಾಡ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿರೋ ಹುಡುಗರನ್ನ ಕೇಳಿ, ಏನು ವಿಶೇಷ, ಯಾಕೆ ಸಿಹಿ ಮುಖವಾಡ ಹಾಕ್ಕೊಂಡು ಎಲ್ಲರೂ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ರಾಮನ ಪ್ರಶ್ನೆ ಮಾಡ್ತಾಳೆ. ಈ ಕಡೆ ಹೇಗಾದರೂ ಮಾಡಿ ನನ್ನ ಅಮ್ಮನ ಜೊತೆ ನಾನಂತೂ ಇಲ್ಲ, ನನ್ನ ಅಮ್ಮನ ಜೊತೆ ಇವಳಾದರೂ ಇರಲಿ, ನನ್ನ ಥರ ಇರೋ ಇವಳು ನನ್ನ ಅಮ್ಮನ ಜೊತೆ ಇರಲಿ ಅಂತ ಸಿಹಿ ತುಂಬ ಆಸೆಯಿಂದ ತನ್ನ ಥರನೇ ಇರುವಂಥ ಹುಡುಗಿನ ಸಿಹಿ, ನಿಮ್ಗೆ ಸ್ಕೂಲ್ ಅಂದ್ರೆ ಇಷ್ಟನಾ, ಸ್ಕೂಲಲ್ಲಿ ಡ್ಯಾನ್ಸ್ ಮಾಡ್ತೀಯಾ, ನಿಂಗೆ ಇಷ್ಟ ಆದರೆ ಹೇಳು, ನಾನು ಕರ್ಕೊಂಡು ಹೋಗ್ತೀನಿ, ನಮ್ಮ ಸ್ಕೂಲಲ್ಲಿ ಫಂಕ್ಷನ್ ಇದೆ ಇವತ್ತು, ನಾನಂತೂ ಯಾರ ಕಣ್ಣಿಗೆ ಕಾಣೋಲ್ಲ, ನೀನಾದರೂ ಎಲ್ಲರ ಕಣ್ಣಿಗೆ ಕಂಡು ಡ್ಯಾನ್ಸ್ ಮಾಡ್ತೀಯಾ ಅಂತ ಕೇಳ್ತಾರೆ. ಅಲ್ಲಿ ಸಿಹಿ ಥರ ಇರುವಂಥ ಹುಡುಗಿ ಸಿಹಿನೇ ಅವಳು ಅಂತ ತಿಳ್ಕೊಂಡಂಥ ಸೀತಾ, ರಾಮ್ ನೋಡಿ ಇಲ್ಲಿ ನಮ್ಮ ಸಿಹಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ, ಎಷ್ಟು ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ ರಾಮ್ಗೆ ಸಿಹಿನ ತೋರಿಸ್ತಾಳೆ. ಸಿಹಿ ಕೂಡ ಅಲ್ಲಿ ಬಂದ್ಬಿಟ್ಟು ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾಳೆ, ತುಂಬಾ ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾಳೆ. ಆಗ ರಾಮ್ ಅವಳನ್ನ ನೋಡಿಬಿಟ್ಟು ಕಳೆದೋಗ್ತಾನೆ. ಸಿಹಿ ಡ್ಯಾನ್ಸ್ ಮಾಡ್ತಿದ್ದಾಳಲ್ಲ, ಸಿಹಿ ಹೇಗೆ ಡ್ಯಾನ್ಸ್ ಮಾಡೋಕ್ಕೆ, ಇದು ನನ್ನ ಭ್ರಮೆನಾ, ಏನಿದು ಅರ್ಥ ಆಗ್ತಾ ಇಲ್ಲಲ್ಲ ಅಂತ ಹಾಗೆ ಮುಂದೆ ಹೋಗ್ತಾನೆ. ಸಿಹಿ ಅಲ್ಲಿ ಡ್ಯಾನ್ಸ್ ಮಾಡ್ತಿರೋದನ್ನು ಕಣ್ಣಾರೆ ಕಾಣ್ತಾನೆ. ಇಲ್ಲಿ ಸಿಹಿ ಡ್ಯಾನ್ಸ್ ಮಾಡ್ತಿರೋದನ್ನು ನೋಡಿಬಿಟ್ಟು ರಾಮ್ಗೆ ಒಂಥರ ಶಾಕು, ಒಂಥರ ಸಿಹಿನ ಇವಳು ಅನ್ನೋದು ಗಾಂಭೀರ್ಯ. ಹಾಗಾಗಿ ಸಿಹಿ ಹತ್ರ ಹೋಗಿ ಶಾಕಲ್ಲಿ ನಿಂತ್ಕೊಂಡಿದ್ದಾನೆ. ಸಿಹಿನ ಎತ್ಕೋತಾರ, ಸಿಹಿನ ಎತ್ಕೊಂಡು ಮುದ್ದಾಡ್ತಾರ, ಸಿಹಿ ಅವ್ರ ಕೈಗೆ ಸಿಗ್ತಾಳ ಅಥವಾ ಡ್ಯಾನ್ಸ್ ಮಾಡಿಬಿಟ್ಟು ಓಡೋಗ್ತಾಳ, ಇದನ್ನೆಲ್ಲ ಕಾತುರದಿಂದ ನಾವು ಕೂಡ ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದಾಗಿದೆ. ಸಿಹಿನ ನೋಡಿದಂಥ ರಾಮ್ ಸೀತಾ ತುಂಬ ಖುಷಿಪಟ್ಟಿದ್ದಾರೆ. ಸಿಹಿಗಂತೂ ಆ ತಾಯಿನ ನೋಡಿಬಿಟ್ಟು ಇವಳೇ ನನ್ನಮ್ಮ ಅನ್ನೋದಂತೂ ಕನ್ಫರ್ಮ್ ಆಗುತ್ತಾ? ಆ ಫೇಸ್ ಇವತ್ತು ಕೊನೆ ಕಾಣುತ್ತಾ? ಸಿಹಿ ಮುಖ, ಸಿಹಿಗೆ, ಸಿಹಿ ಫ್ರೆಂಡಿಗೆ ಸೀತಾ ಅವಳೇ ತಾಯಿ ಅನ್ನೋದು ಗೊತ್ತಾಗುತ್ತಾ? ಇದು ಅವಳು ಜವಳಿ ಇತ್ತ ಮಗು ಏನೋ ಒಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.